ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈ ಕನ್ನಡ ನಾಡಿನ ನೆಲದಲ್ಲಿ ಅನೇಕ ರಾಜವಂಶಗಳು ತಮ್ಮ ರಾಜ್ಯಭಾರವನ್ನು ನಡೆಸಿ ತಮ್ಮ ಆಳ್ವಿಕೆಯ ಕುರುಹನ್ನು ಬಿಟ್ಟು ಹೋಗಿವೆ. ಅದರಲ್ಲಿ ಮುಖ್ಯವಾಗಿ ಸ್ಮಾರಕಗಳು, ದೇಗುಲಗಳು, ಕೋಟೆ ಕೊತ್ತಲೆಗಳು ಇವೆಲ್ಲವೂ ಬರ್ತವೆ. ಅದರಲ್ಲಿ ಹೊಯ್ಸಳ ಸಾಮ್ರಾಜ್ಯ ಈ ನೆಲದಲ್ಲಿ ಏನು ಬಿಟ್ಟು ಹೋಗಿದೆ ಅಂತ ಹೇಳಿದ್ರೆ ಕಲೆ ಮತ್ತು ಸಂಸ್ಕೃತಿ, ವಾಸ್ತುಶಿಲ್ಪವನ್ನು. ಅವರ ಕಾಲದಲ್ಲಿ ನಿರ್ಮಾಣವಾದಂತಹ ದೇಗುಲಗಳು ಜಗದ್ವಿಖ್ಯಾತವಾದಂತಹ ದೇಗುಲಗಳು. ಬೇಲೂರು, ಹಳೆಬೀಡು, ಹಾಗೆ ಸೋಮನಾಥಪುರ ಇವು ಮಾತ್ರ ನಮಗೆ ಕಣ್ಣಿಗೆ ಕಾಣಿಸ್ತವೆ. ಇವರ ಕಾಲದಲ್ಲಿ ನಿರ್ಮಾಣವಾದಂತಹ ದೇಗುಲಗಳಲ್ಲಿ ಅವರ ಆಳ್ವಿಕೆ ಎಲ್ಲೆಲ್ಲಿ ಇತ್ತೋ ಆ ಎಲ್ಲ ಕಡೆಗಳಲ್ಲೂ ದೇಗುಲಗಳನ್ನು ನಿರ್ಮಿಸಿದ್ದಾರೆ. ಸುಂದರವಾದ ಕುಸುರಿ ಕೆಲಸವುಳ್ಳಂತಹ ದೇಗುಲಗಳನ್ನು ನಿರ್ಮಿಸಿದ್ದಾರೆ. ಅದು ಹಾಸನ ಜಿಲ್ಲೆಯಲ್ಲಂತೂ ಬಹಳಷ್ಟು ದೇಗುಲಗಳು ಕಾಣಸಿಗುತ್ತವೆ. ಮತ್ತೆ ಹಾಸನ ಜಿಲ್ಲೆಯಲ್ಲದೆ ಬೇರೆ ಜಿಲ್ಲೆಗಳಲ್ಲೂ ಸಹ ಹೊಯ್ಸಳರ ಆಳ್ವಿಕೆಯ ನೆಲೆಗಳು ಎಲ್ಲೆಲ್ಲಿತ್ತೋ ಅಲ್ಲೆಲ್ಲವೂ ಕೂಡ ಅವರು ತಮ್ಮದೇ ಆದ ಕಾಣಿಕೆಯನ್ನು ನೀಡಿ ಹೋಗಿದ್ದಾರೆ. ಅಂತಹದರಲ್ಲಿ ನನಗೆ ತುಂಬ ಸರ್ತಿ ಕಾಡುತ್ತಿದ್ದಂತಹ ಒಂದು ದೇಗುಲ ಯಾವುದು ಅಂತ ಹೇಳಿದ್ರೆ, ಜಾವಗಲಿಗೆ ಹೋದಾಗಲೆಲ್ಲ, ಅದರ ಮುಂದೆ ಹೋದಾಗಲೆಲ್ಲ ಆ ದೇವಸ್ಥಾನ ದೂರದಿಂದ ಕಾಣಿಸ್ತಾ ಇತ್ತು. ಒಮ್ಮೆ ಆ ದೇವಸ್ಥಾನ ನೋಡಬೇಕು ಎಂಬಂತಹ ಹಂಬಲ ಮನಸ್ಸಲ್ಲಿ ಬಂತು. ಒಮ್ಮೆ ಇತ್ತೀಚೆಗೆ ಆ ಹಾದಿಯಿಂದ ಬರುವಾಗ ಕೆಲ ಕ್ಷಣ ನಿಂತು ಆ ದೇಗುಲವನ್ನು ವೀಕ್ಷಿಸುವಂತಹ ಯೋಗ ಬಂತು. ನಾನು ಏನು ಕಂಡುಕೊಂಡೆ ಆ ದೇಗುಲವನ್ನ ತಮಗೂ ಸಹ ತೋರಿಸ್ತಾ ಇದ್ದೇನೆ ನಮ್ಮ ಚಾನೆಲ್ ಮೂಲಕ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಹೆಸರಾದಂತಹ ಹೊಯ್ಸಳರು ಇಂತಹ ಸುಂದರವಾದ ಗುಡಿಗಳನ್ನು ನಿರ್ಮಾಣ ಮಾಡಿ ಮುಂದಿನ ಪೀಳಿಗೆಗೆ ಬಿಟ್ಟು ಹೋಗಿದ್ದಾರೆ. ಈ ದೇಗುಲವನ್ನು ನೋಡಿದಾಗ ನಮಗೆ ಅನಿಸುತ್ತೆ, ಆ ಕಾಲದಲ್ಲಿ ಇದ್ದಂತಹ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನರ ವೇಷಭೂಷಣಗಳು, ಅವರ ಜೀವನ ಶೈಲಿ, ಅವರ ಆರ್ಥಿಕ ಪರಿಸ್ಥಿತಿ, ಅವರ ಸಾಮಾಜಿಕ ಪರಿಸ್ಥಿತಿ, ಆ ಕಾಲದ ಧಾರ್ಮಿಕ ಜೀವನ ಎಲ್ಲವೂ ಕೂಡ ಈ ದೇಗುಲಗಳಲ್ಲಿ ಚಿತ್ರಿತವಾಗಿದೆ. ಲಕ್ಷ್ಮೀ ನರಸಿಂಹ ದೇವಸ್ಥಾನ ಈ ದೇಗುಲದ ಹೆಸರು. ಈ ದೇಗುಲದ ಒಳಭಾಗಕ್ಕೆ ಹೋಗುತ್ತಿದ್ದ ಹಾಗೆ ಕಾಣಸಿಗುವುದು ಸ್ತಂಭ. ಸ್ತಂಭದ ನಂತರ ದೇಗುಲ ಸಂಪೂರ್ಣವಾಗಿ ಕಣ್ಣಿಗೆ ಕಾಣುತ್ತದೆ. ಆ ದೇಗುಲವನ್ನು ಒಂದು ಸುತ್ತುವರೆದು ನೋಡಿದಾಗ ಪ್ರಪಂಚವೇ ಅದರಲ್ಲಿ ಅಡಗಿದೆ ಎಂಬುದು ಮನಸ್ಸಿಗೆ ಬರುತ್ತೆ. ಅಂತಹ ಸುಂದರವಾದ ದೇಗುಲ ಹೆಚ್ಚು ಕಡಿಮೆ 900 ವರ್ಷಗಳಿಗೂ ಹೆಚ್ಚು ಕಾಲ ಗಾಳಿ, ಮಳೆ, ಬಿಸಿಲು ಎಲ್ಲಕ್ಕೆ ಎದೆಯೊಡ್ಡಿ ನಿಂತು ಆ ಕಾಲದ ರಾಜರ ನೆನಪನ್ನ, ಆ ಕಾಲದ ಜನಜೀವನವನ್ನ ಇಂದಿನವರೆಗೆ ನೆನಪಿಸ್ತಾ ಇದೆ. ಅಂತಹ ಒಂದು ಸುಂದರವಾದ ದೇಗುಲದಲ್ಲಿ ಕಾಲಿರಿಸುತ್ತಿದ್ದ ಹಾಗೆ ಒಂದು ಹೊಸ ಅನುಭವವಾಗುತ್ತೆ, ಒಂದು ಹೊಸ ಲೋಕಕ್ಕೆ ಹೋದಂತಹ ಅನುಭವ ನಮಗೆ ಬರುತ್ತೆ. ಯಾರೇ ಆಗಿರಲಿ, ನಮ್ಮ ದೇವಸ್ಥಾನಗಳನ್ನು, ನಮ್ಮ ಪೂರ್ವಿಕರ ಇಂತಹ ಒಂದು ಸ್ಮಾರಕಗಳನ್ನು ಸಂರಕ್ಷಣೆ ಮಾಡಿ ಮುಂದಿನ ಪೀಳಿಗೆಯವರಿಗೆ ನಾವು ಅದನ್ನು ಉಳಿಸಿಕೊಡಬೇಕಾದಂತಹ ಕಾರ್ಯ ನಮ್ಮದಾಗಿದೆ. ನಿಜವಾಗಿಯೂ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಜಾವಗಲ್ನಲ್ಲಿ ಇರುವಂತಹ ಈ ಸುಂದರವಾದ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮನಸ್ಸಿಗೆ ಆನಂದವನ್ನು ತಂದುಕೊಡುತ್ತೆ. ಇದರ ವೀಕ್ಷಣೆಯೇ ಒಂದು ಅದ್ಭುತವಾದ ಅನುಭವ. ಜಾವಗಲ್ ಹತ್ತಿರವೇ ಇರುವಂತಹ ಈ ಒಂದು ದೇಗುಲಕ್ಕೆ ಕಾಲಿರಿಸಿ ದೇವರ ದರ್ಶನವನ್ನು ಪಡೆದು ಆ ಸುಂದರವಾದ ಕಲಾಕೃತಿಗಳನ್ನು ವೀಕ್ಷಿಸಿ ಆನಂದ ಹೊಂದುವುದು ಎಲ್ಲರಿಗೂ ಲಭ್ಯವಾಗಲಿ ಎಂಬುದು ನಮ್ಮ ಆಶಯ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.